Hi, welcome to my channel Spreading Stories in kannada. ಚಾಣಕ್ಯನ ಈ ಸೂತ್ರಗಳನ್ನು ಪಾಲಿಸಿದರೆ ಕುಟುಂಬದಲ್ಲಿ ಯಾವುದೇ ರೀತಿ ಕಷ್ಟಗಳಿರಲ್ಲ. ಒಂದು ಕುಟುಂಬ ಎಂದ ಮೇಲೆ ಅದರಲ್ಲಿ ಖುಷಿಯೇ ತುಂಬಿರುತ್ತದೆ ಅಂತ ಹೇಳೋಕ್ಕಾಗುವುದಿಲ್ಲ. ಕೆಲವೊಂದು ಸಲ ಸಂತೋಷ ಅನುಭವಿಸಿದರೆ ಇನ್ನು ಕೆಲವು ಸಲ ದುಃಖವನ್ನು ಅನುಭವಿಸಬೇಕಾಗುತ್ತದೆ. ಕಷ್ಟಗಳು ನಮ್ಮನ್ನು ಬೆನ್ನಟ್ಟಿ ಬರುತ್ತವೆ. ಹಾಗಾದರೆ ಸುಖ ಸಂಸಾರಕ್ಕೆ ಚಾಣಕ್ಯನ ಟಿಪ್ಸ್ ಏನು ಅನ್ನೋದನ್ನು ತಿಳಿಯೋಣ ಬನ್ನಿ. ಮೊದಲನೆಯದಾಗಿ, ಬುದ್ಧಿವಂತ ಮಕ್ಕಳು ಹಾಗೂ ಮೃದು ಸ್ವಭಾವ ಸ್ವಭಾವದ ಪತ್ನಿ. ಚಾಣಕ್ಯನ ಪ್ರಕಾರ ಒಂದು ಕುಟುಂಬ ಸುಖ ಸಂತೋಷದಿಂದ ಇರಬೇಕಾದರೆ ಆ ಕುಟುಂಬದಲ್ಲಿ ಮಕ್ಕಳು ಬುದ್ಧಿವಂತರಾಗಿರಬೇಕು. ಮಕ್ಕಳು ಬುದ್ಧಿವಂತರಾಗಿದ್ದರೆ ತಂದೆ ತಾಯಿಯು ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಹಾಗೂ ಮಕ್ಕಳ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಂದರ್ಭದಲ್ಲಿ ಕುಟುಂಬಕ್ಕೆ ಸಹಾಯ ಮಾಡುತ್ತಾರೆ. ಎಲ್ಲ ಕಲ ಕೆಲಸಗಳನ್ನು ಜವಾಬ್ದಾರಿಯಿಂದ ನಿಭಾಯಿಸುತ್ತಾರೆ. ಇನ್ನು ಹೆಂಡತಿಯ ಮಾತು ಮೃದುವಾಗಿದ್ದರೆ ಆಕೆ ಎಲ್ಲ ಸಮಸ್ಯೆಗಳನ್ನು ನಿಭಾಯಿಸುತ್ತಾಳೆ. ಇನ್ನು ಕಷ್ಟಪಡಿ ಹಾಗೂ ಹಣ ಕೂಡಿಡಿ. ಚಾಣಕ್ಯನ ಪ್ರಕಾರ ನಾವು ಯಾವಾಗ ಕಷ್ಟಪಟ್ಟು ಕೆಲಸ ಮಾಡುತ್ತೇವೆಯೋ ಆಗ ನಮ್ಮ ಕುಟುಂಬದಲ್ಲಿ ಸಂಪತ್ತು ಹಾಗೂ ಸಮೃದ್ಧಿ ವೃದ್ಧಿಯಾಗುತ್ತದೆ. ಆರ್ಥಿಕ ಸಮಸ್ಯೆ ಇಲ್ಲದ ಮನೆಯಲ್ಲಿ ಸಹಜವಾಗಿ ಸಂತೋಷ ತುಂಬಿರುತ್ತದೆ. ಲಕ್ಷ್ಮಿ ಇದ್ದರೆ ಭಯವಿಲ್ಲ. ಹೀಗಾಗಿ ಕುಟುಂಬ ಕುಟುಂಬ ನಿರ್ವಹಣೆ ಹಾಗೂ ಒಳ್ಳೆಯ ಜೀವನವನ್ನು ನಡೆಸೋದಕ್ಕೆ ಕಷ್ಟಪಟ್ಟು ದುಡಿಯಿರಿ ಹಾಗೂ ಭವಿಷ್ಯಕ್ಕಾಗಿ ದುಡ್ಡನ್ನು ಕೂಡಿಡಿ. ಇನ್ನು ಅತಿಥಿ ಸತ್ಕಾರ ಮಾಡಿ. ಆಚಾರ್ಯ ಚಾಣಕ್ಯರು ಅತಿಥಿ ಸತ್ಕಾರ ಪ್ರಾಮುಖ್ಯತೆ ಬಗ್ಗೆ ಮಾತನಾಡಿದ್ದಾರೆ. ಇನ್ನು ನಾವು ಮಾಡುವ ಅತಿಥಿ ಸತ್ಕಾರ ಕಾಟಾಚಾರಕ್ಕಾಗಿ ಮಾಡಬಾರದು. ಭಕ್ತಿ ಹಾಗೂ ಪ್ರೀತಿಯಿಂದ ಮಾಡಬೇಕು. ಈ ರೀತಿ ಮಾಡಿದರೆ ನಮಗೆ ದೇವರು ಆಶೀರ್ವದಿಸುತ್ತಾನಂತೆ. ಇದರಿಂದ ಕುಟುಂಬದಲ್ಲಿ ಸಂತೋಷ ಹಾಗೂ ಸಮೃದ್ಧಿ ಹೆಚ್ಚಾಗುತ್ತದೆ. ಇನ್ನು ಸಹಾನುಭೂತಿ ಇರಬೇಕು. ಚಾಣಕ್ಯರು ಸಹಾನುಭೂತಿಯ ಮಹತ್ವ ಏನು ಅನ್ನೋದನ್ನು ತಿಳಿಸಿದ್ದಾರೆ. ಅದರ ಜೊತೆಗೆ ಮನುಷ್ಯತ್ವವು ತುಂಬಾ ಮುಖ್ಯವಾಗಿದೆ. ಯಾರು ಬೇರೆಯವರ ಮೇಲೆ ಸಹಾನುಭೂತಿ ಹಾಗೂ ಮನುಷ್ಯತ್ವವನ್ನು ತೋರುತ್ತಾನೋ ಹಾಗೂ ಆತನ ಕುಟುಂಬ ಸಂತೋಷವಾಗಿರುತ್ತದೆ. ಅಷ್ಟೇ ಅಲ್ಲದೆ ಹಿರಿಯರಿಗೆ, ತಂದೆ ತಾಯಿಗೆ, ಶಿಕ್ಷಕರಿಗೆ ಗೌರವ ಕೊಡುವ ಗುಣ ನಮ್ಮಲ್ಲಿದ್ದರೆ ಜೀವನ ಪೂರ್ತಿ ಸಂತೋಷವಾಗಿರಬಹುದು. ಇನ್ನು ದಾನ ಮಾಡಬೇಕು. ಚಾಣಕ್ಯನ ಪ್ರಕಾರ ಒಬ್ಬ ವ್ಯಕ್ತಿ, ಒಬ್ಬ ಮನುಷ್ಯನ ಜೀವನದಲ್ಲಿ ದಾನ ತುಂಬಾ ಮುಖ್ಯ.
ಕೇವಲ ಹಣ ಸಂಪಾದನೆ ಮಾಡಿ ರಾಶಿ ರಾಶಿ ಹಣ ಕೂಡಿಟ್ಟರೆ ಪ್ರಯೋಜನವಿಲ್ಲ. ಆದರೆ ಬದಲಾಗಿ ಆ ಹಣವನ್ನು ದಾನ ಮಾಡಬೇಕು. ಹಾಗಂತ ಪೂರ್ತಿ ದಾನ ಮಾಡಿ ಅಂತ ಹೇಳುತ್ತಿಲ್ಲ. ನಾವು ದುಡಿಯುವರ ದುಡಿಯುತ್ತಿರುವ ಸ್ವಲ್ಪವೇ ಸ್ವಲ್ಪ ಭಾಗವನ್ನು ನಿರ್ಗತಿಕರಿಗೆ, ಕೈಲಾದವರಿಗೆ ದಾನ ಮಾಡಿದರೆ ನಮ್ಮ ಕುಟುಂಬ ಚೆನ್ನಾಗಿರುತ್ತದೆ. ಇನ್ನು ಋಣಾತ್ಮಕತೆಯನ್ನು ತೊಲಗಿಸಿ. ಚಾಣಕ್ಯನ ಪ್ರಕಾರ ಯಾವ ವ್ಯಕ್ತಿ ವೇದಗಳನ್ನು ನಂಬುವುದಿಲ್ಲವೋ, ನಿರ್ಗತಿಕರಿಗೆ ದಾನ ಮಾಡುವುದಿಲ್ಲವೋ, ಒಳ್ಳೆಯ ಜನರ ಸಹವಾಸ ಮಾಡುವುದಿಲ್ಲವೋ, ಇಂತಹ ವ್ಯಕ್ತಿ ಜೀವನದಲ್ಲಿ ಖುಷಿಯಾಗಿರೋದಕ್ಕೆ ಸಾಧ್ಯವೇ ಇಲ್ಲ. ನಮ್ಮನ್ನು ಋಣಾತ್ಮಕತೆ ತುಂಬಿ ಸಾರಿ ನಮ್ಮಲ್ಲಿ ಋಣಾತ್ಮಕತೆ ತುಂಬಿ ಹೋಗಿದ್ದರೆ ಕೋಪ, ಜಗಳ ಹೆಚ್ಚಾಗಿರುತ್ತದೆ. ಇದು ನಮ್ಮ ಕುಟುಂಬವನ್ನೇ ನಾಶಗೊಳಿಸುತ್ತದೆ. ಇವು ಇಷ್ಟು ಚಾಣಕ್ಯರ ನೀತಿಗಳು. ಈ ವಿಡಿಯೋ ನಮಗೆ ಇಷ್ಟವಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ಲೈಕ್, ಶೇರ್, ಕಮೆಂಟ್ ಮಾಡಲು.